Hi, welcome back to Manorama channel. ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋ, ಎಲ್ಲರಿಗೂ ಯೂಸ್ಫುಲ್ ಆಗಿರೋ ಒಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ಫೇಸ್ ಮೇಲೆ ಚಿಕ್ಕ ಚಿಕ್ಕ ಪೋರ್ಸ್ ಇರುತ್ತೆ, ನೀವು ನೋಡಿರ್ತೀರ. ಅದು ನಮ್ಮ ಕಣ್ಣಿಗೂ ಕೂಡ ಕಾಣೋದಿಲ್ಲ. ತುಂಬ ಝೂಮ್ ಹಾಕಿ ಕನ್ನಡಿ ಮುಂದೆ ಡೀಪಾಗಿ ನಿಂತರೆ ಮಾತ್ರ ಕಾಣುತ್ತೆ. ಈ ಚಿಕ್ಕ ಹೋಲ್ಸ್ ಈ ರೀತಿ ಕಾಣೋದ್ರಿಂದ ಅದನ್ನು ನಾವು ಪೋರ್ಸ್ ಅಂತ ಕರಿತೀವಿ. ಈ ರೀತಿಯ ಪೋರ್ಸ್ಗಳು ಎಲ್ಲರ ಸ್ಕಿನ್ನಲ್ಲೂ ಇರುತ್ತೆ, ಸ್ಕಿನ್ ಬ್ರೀತಿಂಗಿಗೋಸ್ಕರ. ಆದರೆ ಜಾಸ್ತಿ ಜನಕ್ಕೆ ಕಾಣೋದಿಲ್ಲ. ನಿಮಗೇನಕ್ಕೆ ಕಾಣ್ತಾ ಇದೆ ಅಂದರೆ, ನಿಮ್ಮ ಬಾಡಿನಲ್ಲಿ ಕೊಲೇಜನ್ ಲೆವೆಲ್ ಕಮ್ಮಿ ಆಗಿರುತ್ತೆ. ಕೊಲೇಜನ್ಗೂ ಪೋರ್ಸ್ಗೂ ಏನು ಸಂಬಂಧ ಅಂತ ನೀವು ಕೇಳ್ತಿದ್ದೀರಾ. ಕೊಲೇಜನ್ ಲೆವೆಲ್ ನಮ್ಮ ಬಾಡೀಲಿ ಕಮ್ಮಿ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನಲ್ಲಿರೋ ಎಲಾಸ್ಟಿಕ್ ಪ್ರಾಪರ್ಟಿ ಕಮ್ಮಿ ಆಗ್ತಾ ಇರುತ್ತೆ. ಆಗ ಫೇಸಲ್ಲಿರೋ ಅಂಥ ಪೋರ್ಸ್ ಎನ್ಲಾರ್ಜ್ಡ್ ಆಗುತ್ತೆ, ಅಂದರೆ ಡಾರ್ಕ್ ಆಗಿ ಓಪನ್ ಆಗ್ತಾ ಈ ರೀತಿಯ ಹೋಲ್ಸ್ ನಿಮಗೆ ಪೋರ್ಸ್ ಆಗಿ ಕನ್ವರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಇಲ್ವಾ? ಹೌದು, ಖಂಡಿತವಾಗ್ಲೂ ಸೊಲ್ಯೂಷನ್ ಇದೆ. ಈ ಪೋರ್ಸ್ ಓಪನ್ ಆಗಿರೋದನ್ನ ನೀವು ಮಿನಿಮೈಸ್ ಮಾಡ್ಕೋಬೇಕು. ಇದಕ್ಕೆ ನಾನು ನಿಮಗೆ ಮೂರು ರೀತಿಯ ಉಪಾಯಗಳನ್ನ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು ಐಸ್ ಕ್ಯೂಬ್. ತುಂಬ ಈಸಿಯಾಗಿ ಸಿಗುವಂಥದ್ದು, ಮನೆಯಲ್ಲೇ ಇರೋದ್ರಿಂದ ನಾವು ಅದನ್ನು ತಗೊಂಡು ಒಂದು ಕಾಟನ್ ಬಟ್ಟೆನಲ್ಲಿ ಸ್ಕಿನ್ನಿಗೆ ಒಂದು ಐದರಿಂದ ಹತ್ತು ನಿಮಿಷ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಪೋರ್ಸ್ ಶ್ರಿಂಕ್ ಆಗುತ್ತೆ, ಮಿನಿಮೈಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇದೇ ರೀತಿ ಕಂಟಿನ್ಯೂಸ್ ಆಗಿ ಡೈಲಿ ಮಾಡ್ತಾ ಬನ್ನಿ. ನಿಮ್ಮಲ್ಲಿ ಈ ಥರ ಓಪನ್ ಆಗಿರೋ ಪೋರ್ಸ್ ಖಂಡಿತವಾಗ್ಲೂ ಕ್ಲೋಸ್ ಆಗೋಕ್ಕೆ ಬರುತ್ತೆ, ನಿಮಗೂ ಕೂಡ ಅದು ಫೀಲ್ ಆಗುತ್ತೆ. ಏನು ಈ ರೀತಿ ಓಪನ್ ಆಗಿದೆ ಅದು ನಿಮಗೆ ಬೇಗ ಕ್ಲೋಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮಿನಿಮೈಸ್ ಆಗಿ ಪೋರ್ಸ್ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ಇದು ಒಂದು ರೀತಿಯ ಮೆಥಡ್ ಆದರೆ, ಎರಡನೇದು ಟೊಮೊಟೊ. ಟೊಮೊಟೊ ಹಣ್ಣಿಂದ ನೀವು ಜ್ಯೂಸ್ ಆದರೂ ಮಾಡ್ಕೋಬೋದು ಅಥವಾ ಟೊಮೊಟೊನ ಸ್ಲೈಸ್ಗಳಾಗಿ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಬೇಕು. ಈ ರೀತಿ ನೀವು ಟೊಮೊಟೊ ಸ್ಲೈಸ್ ಅಥವಾ ಟೊಮೊಟೊ ಜ್ಯೂಸ್ನ ನೀವು ಫೇಸ್ಗೆ ಅಪ್ಲೈ ಮಾಡ್ತಾ ಬಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಏಜಿಂಗ್ ಮತ್ತು ಇದು ತುಂಬ ಚೆನ್ನಾಗಿ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಏನು ಕೊಲೇಜನ್ ಕಮ್ಮಿಯಾಗಿ ನಮ್ಮ ಮುಖದಲ್ಲಿ ಈ ರೀತಿಯ ಪೋರ್ಸ್ ಬಂದಿರುತ್ತೆ, ಅದು ಕೊಲೇಜನ್ನ ಇನ್ಕ್ರೀಸ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಟೊಮೊಟೊ ಹಣ್ಣನ್ನು ಬಳಸಬೇಕು. ಓಕೆ, ನನ್ನ ಫೇಸಿಗೆ ನಾನು ಐಸ್ ಕ್ಯೂಬ್ ಹಾಕ್ಲಾ, ಟೊಮೊಟೊ ಜ್ಯೂಸ್ ಹಾಕ್ಲಾ, ಟೊಮೊಟೊ ಸ್ಲೈಸ್ ಹಾಕ್ಲಾ ಅನ್ನೋ ಒಂದು ಕನ್ಫ್ಯೂಷನ್ ಏನಾದರೂ ಇದ್ದರೆ ನೀವು ಐಸ್ ಕ್ಯೂಬ್ ಸ್ಟೋರೇಜ್ ಪ್ಲೇಟಲ್ಲಿ ಟೊಮೊಟೊ ಜ್ಯೂಸನ್ನು ಹಾಕಿ ಅದನ್ನೇ ಐಸ್ ಕ್ಯೂಬ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಿಮ್ಮ ಫೇಸಿಗೆ ಮಸಾಜ್ ಮಾಡ್ಬೋದು. ಮತ್ತೊಂದು ರೀತಿಯ ಮೆಥಡ್ ಅಂದರೆ ಮುಲ್ತಾನಿ ಮೇಟಿ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಹೆಚ್ಚಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಇದನ್ನು ತಗೊಂಡು ಬಂದು ನೀವು ವಾಟರಲ್ಲಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನಿಮ್ಮ ಫೇಸಿಗೆ ಪ್ಯಾಕ್ ಹಾಕೊಳ್ಳೋದ್ರಿಂದ ಡೆಡ್ ಸೆಲ್ಸ್ನ ರಿಮೂವ್ ಮಾಡುತ್ತೆ, ನಮ್ಮ ಫೇಸಲ್ಲಿರುವಂಥ ಆಯಿಲ್ನ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಅದರಲ್ಲೂ ನಮ್ಮ ಮುಖದಲ್ಲಿರುವಂಥ ಪೋರ್ಸ್ ಮಿನಿಮೈಸ್ ಮಾಡೋದಕ್ಕೆ ಮುಲ್ತಾನಿ ಮೇಟಿ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ನಾನು ಇಲ್ಲಿವರೆಗೂ ಹೇಳಿದ ಎಲ್ಲ ಮೆಥಡಲ್ಲೂ ನಿಮಗೆ ಯಾವುದು ಇಷ್ಟ ಆಗುತ್ತೆ, ನಿಮ್ಮ ಸ್ಕಿನ್ನಿಗೆ ಯಾವುದು ಸೂಟಾಗಿ ಅಥವಾ ನಿಮಗೆ ಯಾವುದು ಬೇಗ ರಿಸಲ್ಟ್ ಕೊಡುತ್ತೆ ಅದನ್ನು ಟ್ರೈ ಮಾಡಿ.